ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಗಾದೆ ಮಾತುಗಳು. ಗಾದೆ ಮಾತುಗಳು ಯಾರಿಗೆಲ್ಲ ಗೊತ್ತಿಲ್ವಾ? ಎಲ್ಲರಿಗೂ ಗೊತ್ತು ಗಾದೆ ಮಾತು ಅಂದರೆ. ಗಾದೆ ಮಾತುಗಳು ಯಾವ ಥರ ಇರ್ತವೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡಿಲ್ಲ. ಓನ್ಲಿ ಗಾದೆ ಮಾತುಗಳು ಯಾವ ಥರ ಆಡ್ತಾರೆ, ಸಂದರ್ಭ ಬಂದಾಗ ಗಾದೆ ಮಾತು ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾದ ವಿಡಿಯೋ. ಈಗ ಗಾದೆ ಮಾತುಗಳು ಟೋಟಲ್ ಆಗಿ ನಾನು ಇರುವಂಥ ಗಾದೆ ಮಾತುಗಳನ್ನ ಬರೆದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ, ಚಿಂತೆಯ ಮುಪ್ಪು ಸಂತೋಷವೇ ಯೌವನ. ಚಿಂತೆಯ ಮುಪ್ಪು ಸಂತೋಷವೇ ಯೌವನ. ಕುಟ್ಟುವುದು ಕಠಿಣ ಕೆಡುವುದು ಸುಲಭ. ಕುಟ್ಟುವುದು ಕಠಿಣ ಕೆಡುವುದು ಸುಲಭ. ಅತಿ ಆಸೆ ಗತಿಗೆಡಿಸಿತು. ಅತಿ ಆಸೆ ಗತಿ ಕೆಡಿಸಿತು. ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಮಾತೇ ಮೃತು ಮಾತೇ ಮುತ್ತು. ಮಾತೇ ಮೃತು ಮಾತೇ ಮುತ್ತು. ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತೇ? ಕೋಪದಲ್ಲಿ ಕೊಯ್ದ ಮೂಗು ಮತ್ತೆ ಬಂದಿತೇ? ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮುಗಿಲು. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತಲೂ ಮುಗಿಲು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ. ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಶಕ್ತಿಗಿಂತ ಯುಕ್ತಿ ಮೇಲೆ. ಶಕ್ತಿಗಿಂತ ಯುಕ್ತಿ ಮೇಲೆ. ಬೆಂಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ. ಬೆಂಕಿಗೆ ಆಟ ಇಲಿಗೆ ಪ್ರಾಣ ಸಂಕಟ. ಅರಮನೆಗಿಂತ ನೆರೆಮನೆ ಲೇಸು. ಅರಮನೆಗಿಂತ ನೆರೆಮನೆ ಲೇಸು. ತಾಳಿದವನು ಬಾಳಿಯಾನು. ತಾಳಿದವನು ಬಾಳಿಯಾನು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ. ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ. ಉಪ್ಪು ತಿಂದ ಮನೆಗೆ ಎರಡು ಬಗೆ ಬೇಡ. ಉಪ್ಪು ತಿಂದ ಮನೆಗೆ ಎರಡು ಬಗೆ ಬೇಡ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು. ಗುಣ ನೋಡಿ ಗೆಳೆತನ ಮಾಡು. ಗುಣ ನೋಡಿ ಗೆಳೆತನ ಮಾಡು. ದುಡಿಮೆಯ ದುಡ್ಡಿನ ತಾಯಿ. ದುಡಿಮೆಯೇ ದುಡ್ಡಿನ ತಾಯಿ. ಗುಣ ನೋಡಿ ಗೆಳೆತನ ಮಾಡು. ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರಾದರೆ ಬಾಯಿ ಮೊಸರು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಹಾಸಿಗೆ ಇದ್ದಷ್ಟು ಕಾಲು ಚಾಚು. ಈ ಒಂದು ಗಾದೆ ಮಾತುಗಳ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.